ನನಗೂ ಎಮ್ ಎಲ್ ಸಿ ಆಗಿ ನನಗೆ ಫೋನ್ ಬರೋದಿಲ್ಲ, ಅವಳಿಗೆ ಅದಕ್ಕಿಂತ ನಾಲ್ಕು ಪಟ್ಟು ಫೋನ್ ಬರ್ತಿರ್ತವೆ. ಯಾವಾಗ ನೋಡ್ರು ಆನ್ಲೈನು ಅದನ್ನು ಅಟೆಂಡ್ ಮಾಡೋದು, ಅವ್ರಿಗೆ ಕೇಳೋದು, ಅಪ್ಲೋಡ್ ಮಾಡಬೇಕು. ಸೊ ಈ ರೀತಿ ಏನಾಗ್ತಾಯಿದೆ ಅಂದರೆ ಶಿಕ್ಷಕರಿಗೆ ಈ ಹೆಚ್ಚುವರಿ ಕೆಲಸದ ಭಾರದಿಂದ ಅವರಿಗೆ ಗುಣಮಟ್ಟದ ಶಿಕ್ಷಣ, ಟೀಚಿಂಗ್ ಮೇಲೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಲ್ಲ ವಂಚಿತರಾಗ್ತಾ ಇದ್ದಾರೆ ಅಂತ ಒಂದು. ಇನ್ನೊಂದು ಕೊನೆ
ಕೊಡ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಸಚಿವರು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಹದಿನಾರು ಸಾವಿರ ಐದುನೂರ ಎಪ್ಪತ್ತೇಳು ಬೋಧಕರ ಹುದ್ದೆ ಖಾಲಿದೆ ಅಂತ ಕೊಟ್ಟಿದ್ರಿ ತಾವು. ನಾನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಸೆಷನ್ನಲ್ಲಿ ಕೇಳಿದಾಗ ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರ ಐದು ನೂರು ಶಿಕ್ಷಕರನ್ನು ತುಂಬುತ್ತೇವೆ ಅಂತ ತಾವು ಅನೌನ್ಸ್ ಮಾಡಿದ್ರಿ, ಪೇಪರ್ನಲ್ಲಿ ಸ್ಟೇಟ್ಮೆಂಟು ಬಂದಿತ್ತು. ಅದು ಏನಾಯ್ತು ಅನ್ನೋದು ಸ್ವಲ್ಪ ವಿವರಣೆ ಕೊಡ್ಬೇಕಂತ ಕೇಳ್ತೇನೆ. ಎರಡನೇದು, ಕಲ್ಯಾಣ ಕರ್ನಾಟಕದಲ್ಲಿ ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರ ಏಳುನೂರು ಶಾಲೆಗಳು ದುಸ್ಥಿತಿಯಲ್ಲಿದ್ದಾವೆ, ತಮಗೆ ಮಾಹಿತಿ ಇದೆ.
ಈ ವಿಷಯದ ಬಗ್ಗೆ ಹೇಳಿ, ವಿಷಯದ ಬಗ್ಗೆ ಹೇಳಿ.
ತಾವು ಫಂಡ್ ಅಲೋಕೇಶನ್ ಮಾಡಬೇಕಾದಾಗ ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟರು ಒಳ್ಳೆಯದು ಅಂತ ನನ್ನೊಂದು ಅಭಿಪ್ರಾಯ. ಇನ್ನು ಮೂರನೇದು, ಶಿಕ್ಷಕರಿಗೆ ಹೆಚ್ಚುವರಿಯಾಗಿ ಕೆಲಸ ಇರೋದ್ರಿಂದ ಗುಣಮಟ್ಟ ಕಡಿಮೆ ಆಗ್ತಾಯಿದೆ ಅಂತ ಒಂದು ಕಾರಣ ಇವತ್ತೆಲ್ಲ ಕಡೆಗೆ ಕೊಡ್ತಾ ಇದ್ದಾರೆ ಸರ್. ನಾವೆಲ್ಲ ಕಡೆಗೆ ಓಡಾಡಿದಾಗ, ಶಾಲೆಗಳಿಗೆ ಭೇಟಿಯಾದಾಗ, ಶಿಕ್ಷಕರು ಭೇಟಿಯಾದಾಗ ಅವರಿಗೆ ಜನಗಣತಿ ಹಿಡ್ಕೊಂಡು, ಮೊಟ್ಟೆ ಖರೀದಿ ಮಾಡೋದು ಹಿಡ್ಕೊಂಡು, ಶೌಚಾಲಯಗಳ ನಿರ್ದ ನಿರ್ವಹಣೆ ಮಾಡೋದು ಹಿಡ್ಕೊಂಡು ಎಲ್ಲವನ್ನು ಶಿಕ್ಷಕರೇ ಮಾಡ್ತಾರೆ. ನಮ್ಮ ಮನೆಗೆ ನಮ್ಮ ಮನೆಗೆ ನಮ್ಮ ನಮ್ಮ ಮಿಸ್ ನಮ್ಮ ಧರ್ಮಪತ್ನಿನೇ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಿದ್ದಾರೆ. ನನಗೂ ಎಮ್ ಎಲ್ ಸಿ ಆಗಿ ನನಗೆ ಫೋನ್ ಬರೋದಿಲ್ಲ, ಅವಳಿಗೆ ಅದಕ್ಕಿಂತ ನಾಲ್ಕು ಪಟ್ಟು ಫೋನ್ ಬರ್ತಿರ್ತವೆ. ಯಾವಾಗ ನೋಡ್ರು ಆನ್ಲೈನು ಅದನ್ನು ಅಟೆಂಡ್ ಮಾಡೋದು, ಅವ್ರಿಗೆ ಕೇಳೋದು, ಅಪ್ಲೋಡ್ ಮಾಡಬೇಕು. ಸೊ ಈ ರೀತಿ ಏನಾಗ್ತಾಯಿದೆ ಅಂದರೆ ಶಿಕ್ಷಕರಿಗೆ ಈ ಹೆಚ್ಚುವರಿ ಕೆಲಸದ ಭಾರದಿಂದ ಅವರಿಗೆ ಗುಣಮಟ್ಟದ ಶಿಕ್ಷಣ, ಟೀಚಿಂಗ್ ಮೇಲೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಲ್ಲ ವಂಚಿತರಾಗ್ತಾ ಇದ್ದಾರೆ ಅಂತ ಒಂದು. ಇನ್ನೊಂದು ಕೊನೆ.
ಮಾಡ್ತಾರೆ. ಈಗ ಶಾಲೆಗಳು ನಡೆಯುವುದು ಮಕ್ಕಳಿಗಾಗಿ ಅಲ್ಲ, ಶಿಕ್ಷಕರಿಗಾಗಿ. ನಮ್ಮಲ್ಲೆಲ್ಲ ಹತ್ತು ಹನ್ನೆರಡು ಮಕ್ಕಳಿದ್ರೆ ಒಂದೆರಡು ಟೀಚರ್ಗಳು ಇರ್ತಾರೆ. ಇಲ್ಲಿಂದ ಟೀಚರ್ಗಳು ಎಲ್ಲಿ ಹೋಗುದು? ಇದು ಕತೆ. ಮಕ್ಕಳ ಬಗ್ಗೆ ಅವರಿಗೆ ಕರುಣೆ ಇಲ್ಲ. ಅವರಿಗೆ ಇರುವಂಥದ್ದು ಶಾಲೆ, ನಮ್ಮ ಟೀಚರು ಈ ಶಾಲೆಯಲ್ಲಿ ಉಳಿಬೇಕಾದ್ರೆ ನಾವು ಎಲ್ಲಿಂದಾದ್ರೂ ಮಕ್ಕಳು ತರಬೇಕು. ಮೊನ್ನೆ ನಾನು ನನ್ನ ಕ್ಷೇತ್ರದಲ್ಲಿ ಬೋಳಾರ್ ಅಂತ ಹೇಳುವಂಥ ಗ್ರಾಮಕ್ಕೆ ಒಂದು ಶಾಲೆಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಎಲ್ಲ ಶಾಲೆಯ ಮಕ್ಕಳು ಕನ್ನಡದಲ್ಲಿ ಮಾತಾಡೋದಿಲ್ಲ, ಹಿಂದಿಯಲ್ಲಿ ಮಾತಾಡ್ತಾರೆ ಟೀಚರು.
ಯಾಕೆ ಹಿಂದಿಯಲ್ಲಿ ಮಾತಾಡ್ತೀರಿ ಕೇಳಿದೆ. ಅಂದ್ರೆ ಈ ಮಕ್ಕಳೆಲ್ಲ ಇಲ್ಲಿ ಕೂಲಿ ಕೆಲಸಕ್ಕೆ ಬಂದಿರ್ತಕ್ಕಂಥವ್ರು, ಮನೆ ಕಟ್ಟಡ ಕೆಲಸಕ್ಕೆ ಬಂದವರು ಮಕ್ಕಳನ್ನು ತಂದು ಕೂತ್ಕೊಳಿಸಿದ್ದೇವೆ. ಅವರಿಗೆ ಕನ್ನಡ ಬರುವುದಿಲ್ಲ. ನಾವೀಗ ಪ್ರಯತ್ನ ಮಾಡ್ತಾ ಇದ್ದೇವೆ ಕನ್ನಡ ಕಲಿಸ್ಲಿಕ್ಕೆ ಅಂತ ಹೇಳುವಂತ ಪರಿಸ್ಥಿತಿ ಇದೆ. ಯಾಕೆ ಈ ಪ್ರಯತ್ನಗಳಾಯ್ತು ಅಂತ ಕೇಳಿದಾಗ, ಇಲ್ಲಿದ್ರೆ ಟೀಚರ್ಗಳು ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ ಬೇರೆ ಕಡೆ. ಹಾಗಾಗಿ ಅದು ಒಂದು.
ಅತಿಥಿ ಉಪನ್ಯಾಸಕರಿಗೆ ನಾನ್ನೂರು ರೂಪಾಯಿ ಕೊಡ್ತಾ ಇದ್ದೀರಿ. ಎಂಥ ಅನ್ಯಾಯ ಮಾಡ್ತಾ ಇದ್ದೀರಿ? ಯಾಕೆ ಈ ಥರ ತೆಪ್ಪಾಗ್ತಾ ಇದೆ? ಇದು ಕೂಡಲೇ ನೀವು ಸರ್ಕಾರದವರು ಕೂಡಲೇ ಇದನ್ನು ಶಾಶ್ವತ ಪರಿಹಾರ ಮಾಡಿ ಅಪಾಯಿಂಟ್ ಮಾಡ್ಕೊಳ್ಳಿ. ಮತ್ತು ಇನ್ನು ಹತ್ತು ವರ್ಷ ಹೋದರೆ, ಇದೇ ಥರ ಹೋದರೆ ಗೌರ್ಮೆಂಟ್ ಶಾಲೆಗೆ ಒಬ್ಬರೂ ಬರಲ್ಲ ಮಕ್ಕಳು, ಎಲ್ಲ ಹೊಂಟೋಗ್ತಾರೆ. ದಯಮಾಡಿ ಅಪಾಯಿಂಟ್ ಮಾಡ್ಕೊಳ್ಳಿ ಅವ್ರನ್ನ.
ಸಚಿವರು
ಮದ್ದೂರು ತಾಲೂಕು ಮೂವತ್ತೊಂಬತ್ತು ಗೌರ್ಮೆಂಟ್ ಶಾಲೆಗಳವೆ. ಹಿಂದಿ ಟೀಚರ್ಸು ಹತ್ತೊಂಬತ್ತು ಜನ ಕೊರತೆ ಇದ್ದಾರೆ. ಅವ್ರು ಪಾಸಾಗಿ ಅಂದರೆ ಹೆಂಗಾಗ್ತಾರೆ? ಪಾಠನೇ ಮಾಡದೆ ಹೆಂಗೆ ಪಾಸ್ ಆಗ್ತಾರೆ?
ಉತ್ತರ ಉತ್ತರ ಹೇಳ್ತಾರೆ
ನಮ್ಮ ಸಚಿವರು ತುಂಬ ಕೆಲಸ ಮಾಡ್ತಾಯಿದ್ದಾರೆ, ಆಕ್ಟಿವ್ ಆಗಿ ಮಾಡ್ತಾಯಿದ್ದಾರೆ. ಪಾಪ ಅವ್ರಿಗೆ ನಾನು ಬೆರಳು ಮಾಡಿ ತೋರಿಸ್ತಾ ಇಲ್ಲ. ನಾನು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ ಅವ್ರು. ನನಗೆ ಅವ್ರ ಮೇಲೆ ಗೌರವ ಇದೆ. ಸರ್ಕಾರ ಕೂಡಲೇ ಏನು ಖಾಲಿ ಹುದ್ದೆ ಇದೆ ಅದನ್ನು ಫಿಲ್ಫಿಲ್ ಮಾಡಿ ಅಂತ ನಾನು ನಿಮ್ಮ ಮುಂದೆ ನಾನು ಕೇಳ್ಕೊಳ್ತೀನಿ ಸರ್.
ಸಚಿವರು.
ಮಾನ್ಯ ಅಧ್ಯಕ್ಷ, ಧನ್ಯವಾದಗಳು ಸದಸ್ಯರಿಗೆ. ಆ, ಮ- ಒಂದೇನಂತ ಹೇಳಿದರೆ, ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ಆದಷ್ಟು ಬೇಗ, ಎಲ್ಲ ಕಡೆಯಿಂದನೂ ಒತ್ತಡ ಒತ್ತಡ ಇರೋದ್ರಿಂದ ಅದನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ. ಆಮೇಲೆ.